ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ MS ಚಾಂಟ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮ ಒಂದು ಸಬ್ಸ್ಕ್ರೈಬ್, ಕಾಮೆಂಟ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಈಗ ಒಂದು ಸಣ್ಣ ನುಡಿಮುತ್ತು. ಬದುಕಿನ ಎಲ್ಲ ಕಷ್ಟಗಳಿಗೂ ಎರಡು ಬಗೆಯ ಪರಿಹಾರವಿದೆ. ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ಶ್ರೀ ಲಲಿತಾ ಸಹಸ್ರನಾಮದ ನುಡಿ 12ರವರೆಗೆ ಕಂಪ್ಲೀಟ್ ಆಗಿದೆ. ಇಂದಿನ ವಿಡಿಯೋದಲ್ಲಿ ಮುಂದಿನ 4 ನುಡಿಯ ಪಾರಾಯಣವನ್ನು ಕಲಿಯೋಣ. ಅಂದರೆ ನುಡಿ 13ರಿಂದ 16ರವರೆಗೆ. ಈಗ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಕೂಡ 13ನೇ ನುಡಿಯು ಕೂಡ ಎರಡು ಲೈನ್ಗಳಲ್ಲಿ ಕಂಪ್ಲೀಟ್ ಒಂದು ವರ್ಡಲ್ಲೇ ಕೊಟ್ಟಿದ್ದಾರೆ. ಅಂದರೆ 4ನೇ ನುಡಿಯಿಂದ 35 ನುಡಿಯವರೆಗೆ ಕಂಪ್ಲೀಟ್ ಒಂದೇ ವರ್ಡಲ್ಲಿ ಕೊಟ್ಟಿದ್ದಾರೆ. ಇದನ್ನು ಬಿಡಿಸಿ ಓದಬೇಕು. ಈಗ 13ನೇ ನುಡಿಯನ್ನು ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲಮುಕ್ತ ಫಲಾನ್ವಿತ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲಮುಕ್ತ ಫಲಾನ್ವಿತ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಕನಕಾಂಗದ ಮುಂದೆ ಒಂದು ಲೈನ್, ಕೇಯೂರ ಆದಮೇಲೆ ಒಂದು ಲೈನ್. ನೋಡಿ, ಕನಕಾಂಗದ ಇಲ್ಲಿ ಅಂ ಹೇಳ್ತೇವಲ್ಲ, ಅನುಸ್ವಾರ, ಕಾದ ಮುಂದೆ ಒಂದು ಬಿಂದು ಬಂದಿದೆ, ಕಾಮ್. ಕನಕಾಂಗದ ಕೇಯೂರ. ಕಮನೀಯ ಮುಂದೆ ಒಂದು ಲೈನ್, ಭುಜಾನ್ವಿತ, ಇಲ್ಲಿ ಭುಜಾನ್ವಿತ ಮುಂದೆ ಒಂದು ಲೈನ್. ಕಮನೀಯ ಇಲ್ಲಿ ಕೂಡ ದೀರ್ಘ ಬಂದಿದೆ. ಇದು ಮಹಾಪ್ರಾಣ ಭೂ ಮತ್ತು ಇಲ್ಲಿ ನೀಕೆ ವ ಒತ್ತಕ್ಷರ ಬಂದಿದೆ. ಭುಜಾನ್ವಿತ. ರತ್ನಗ್ರೈವೇಯ, ರತ್ನ ಮುಂದೆ ಒಂದು ಲೈನ್. ಇಲ್ಲಿ ತಕ್ಕೆ ನ ಒತ್ತಕ್ಷರ ಇದೆ. ರತ್ನ, ರತ್ನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಬೇಕು. ರತ್ನ ಗ್ರೈವೇಯ ಮುಂದೆ ಒಂದು ಲೈನ್. ಇಲ್ಲಿ ಗೇಕೆ ರ ಒತ್ತಕ್ಷರ ಮತ್ತು I ಒತ್ತಕ್ಷರ ಇದೆ. ಗ್ರೈವೇಯ, ಗ್ರೈವೇಯ, ರತ್ನ ಗ್ರೈವೇಯ. ಇಲ್ಲಿ ಕೂಡ ದೀರ್ಘ ಬಂದಿದೆ. ಚಿಂತಾಕ ಆದಮೇಲೆ ಒಂದು ಲೈನ್. ಲೋಲ ಮುಕ್ತ ಫಲಾನ್ವಿತ, ಲೋಲ ಆದಮೇಲೆ ಒಂದು ಲೈನ್, ಮುಕ್ತ ಮುಂದೆ ಒಂದು ಲೈನ್.
ಫಲಾನ್ವಿತ ಮುಂದೆ ಒಂದು ಲೈನ್. ಇಲ್ಲಿ ಕೂಡ ನೀಕೆ ವ ಒತ್ತಕ್ಷರ ಬಂದಿದೆ. ಇಲ್ಲಿ ಮುಕ್ತ ಕಾಕೆ ತ ಒತ್ತಕ್ಷರ ಬಂದಿದೆ. ಮುಕ್ತ ಫಲಾನ್ವಿತ, ಇದು ಮಹಾಪ್ರಾಣ ಫ, ಫಲಾನ್ವಿತ. ಈಗ ಒಂದು 2 ಟೈಮ್ಸ್ ರಿಪೀಟ್ ಮಾಡೋಣ, ನನ್ನ ಜೊತೆಗೆ ಹೇಳಿ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಇನ್ನೊಂದು ಸಾರಿ ಸ್ವಲ್ಪ ಫಾಸ್ಟಾಗಿ ಹೇಳೋಣ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕ ಲೋಲ ಮುಕ್ತ ಫಲಾನ್ವಿತ. ಗೊತ್ತಾಯಿತು ಅಲ್ಲ? ಈಗ ಹೇಗೆ ಪಾರಾಯಣ ಮಾಡಬೇಕು ಅಂತ ಗೊತ್ತಾಯಿತು ಅನ್ಕೋತೇನೆ. ಈಗ ಮುಂದಿನ ನುಡಿಗೆ ಹೋಗೋಣ. ನೋಡಿ, ಮುಂದಿನ ನುಡಿಯು ಕೂಡ ಒಂದೇ ವರ್ಡಲ್ಲಿ ಕೊಟ್ಟಿದ್ದಾರೆ, ಎರಡು ಲೈನಲ್ಲಿ ಕೂಡ ಒಂದೇ ವರ್ಡಲ್ಲಿ ಕೊಟ್ಟಿದ್ದಾರೆ. ಒಂದು 2 ಟೈಮ್ಸ್ನ ಪಾರಾಯಣವನ್ನು ಮಾಡ್ತಾನೆ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪನಸ್ತನಿ ನಾಭ್ಯಾಲವಾಲ ರೋಮಾಲಿ ಲತಾ ಫಲಕುಚದ್ವಯೀ. ಇನ್ನೊಂದ್ಸಾರಿ. ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪನಸ್ತನಿ ನಾಭ್ಯಾಲವಾಲ ರೋಮಾಲಿ ಲತಾ ಫಲಕುಚದ್ವಯೀ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಕಾಮೇಶ್ವರ, ಕಾಮೇಶ್ವರದ ಮುಂದೆ ಒಂದು ಲೈನ್. ಪ್ರೇಮರತ್ನ, ಪ್ರೇಮರತ್ನ, ಪ್ರೇಮ ಆದಮೇಲೆ ಒಂದು ಲೈನ್, ರತ್ನ, ಪ್ರೇಮ ರತ್ನ. ಕಾಮೇಶ್ವರ, ಇಲ್ಲಿ ದೀರ್ಘ ಬಂದಿದೆ, ಮೇ. ಕಾಮೇಶ್ವರ, ಇಲ್ಲಿ ಶಕ್ಕೆ ವ ಒತ್ತಕ್ಷರ ಇದೆ, ಕಾಮೇಶ್ವರ. ಇಲ್ಲಿ ಪಕ್ಕೆ ರ ಒತ್ತಕ್ಷರ ಇದೆ, ಪ್ರೇಮ ರತ್ನ. ಇಲ್ಲಿ ತಕ್ಕೆ ನ ಒತ್ತಕ್ಷರ ಇದೆ, ಪ್ರೇಮ ರತ್ನ. ಮಣಿ ಪ್ರತಿಪನಸ್ತನಿ, ಮಣಿ ಆದಮೇಲೆ ಒಂದು ಲೈನ್, ಮಣಿ ಪ್ರತಿ ಆದಮೇಲೆ ಒಂದು ಲೈನ್, ಪ್ರತಿಪನಸ್ತನಿ, ಪನಸ್ತನಿ ಮುಂದೆ ಒಂದು ಲೈನ್. ನಾಭ್ಯಾಲ, ಇಲ್ಲಿ ಮಹಾಪ್ರಾಣ ಭಾಕೆ ಯ ಒತ್ತಕ್ಷರ ಇದೆ, ನಾಭ್ಯಾಲ ಆದಮೇಲೆ ಒಂದು ಲೈನ್. ವಾಲರು, ವಾಲರು, ಇಲ್ಲಿ ಕೂಡ ದೀರ್ಘ ಬಂದಿದೆ, ವಾಲರು, ನಾಭ್ಯಾಲ ವಾಲರು. ಮಾಲಿ ಆದಮೇಲೆ ಒಂದು ಲೈನ್, ಲತಾ ಆದಮೇಲೆ ಒಂದು ಲೈನ್, ಫಲ ಆದಮೇಲೆ ಒಂದು ಲೈನ್, ಕುಚದ್ವಯಿ, ಕುಚದ್ವಯಿ ಇಲ್ಲಿ ದಕ್ಕೆ ವ ಒತ್ತಕ್ಷರ ಮತ್ತು ಇಲ್ಲಿ ದೀರ್ಘ ಬಂದಿದೆ. ಈಗ ಒಂದು 2 ಟೈಮ್ಸ್ ರಿಪೀಟ್ ಮಾಡೋಣ, ನನ್ನ ಜೊತೆಗೆ ಹೇಳಿ. ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪನಸ್ತನಿ ನಾಭ್ಯಾಲವಾಲ ರೋಮಾಲಿ ಲತಾ ಫಲಕುಚದ್ವಯಿ. ಇನ್ನೊಂದು ಸಾರಿ. ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪನಸ್ತನಿ ನಾಭ್ಯಾಲವಾಲ ರೋಮಾಲಿ ಲತಾ ಫಲಕುಚದ್ವಯಿ. ಈಗ ಅರ್ಥ ಆಯಿತು ಅಲ್ಲ? ಈಗ ಲೈನ್ಗಳನ್ನು ಹಾಕ್ಕೊಂಡಾಗ ಈಸಿ ಆಗ್ತದೆ ನಮಗೆ ಓದಲಿಕ್ಕೆ, ಪಾರಾಯಣವನ್ನು ಮಾಡಲಿಕ್ಕೆ ಈಸಿ ಆಗ್ತದೆ. ನೋಡಿ, ಒಂದು ಕಂಪ್ಲೀಟ್ ಒಂದು ಇಷ್ಟು ದೊಡ್ಡದು ವರ್ಡನ್ನು ಬಿಡಿಸಿ ನಾವು ಓದಿದಾಗ ಎಷ್ಟು ಈಸಿ ಆಗ್ತದೆ ನೋಡಿ. ಈಗ ಅರ್ಥ ಆಯಿತು ನಿಮಗೆ. ಈಗ 15ನೇ ನುಡಿಯನ್ನು ನೋಡೋಣ. ಒಂದು 2 ಟೈಮ್ಸ್ ನಾ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಲಕ್ಷ ರೋಮಲತಾಧಾರ ತಾ ಸಮುನ್ನೇಯ ಮಧ್ಯಮ ಸ್ತನಭಾರಧಲನ್ಮಧ್ಯ ಪಟ್ಟಬಂಧವಲಿತ್ರಯ. ಇನ್ನೊಂದು ಸಾರಿ. ಲಕ್ಷ ರೋಮಲತಾಧಾರ ತಾ ಸಮುನ್ನೇಯ ಮಧ್ಯಮ ಸ್ತನಭಾರಧಲನ್ಮಧ್ಯ ಪಟ್ಟಬಂಧವಲಿತ್ರಯ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಲಕ್ಷ ಆದಮೇಲೆ ಒಂದು ಲೈನ್. ಇಲ್ಲಿ ನೋಡಿ, ಕಕ್ಕೆ ಶ ಒತ್ತಕ್ಷರ, ಷಣ್ಮುಖ ಶ ಹೇಳ್ತೇವಲ್ಲ, ಶ ಒತ್ತಕ್ಷರ ಮತ್ತು ಯ ಒತ್ತಕ್ಷರ. ಲಕ್ಷ ಲಕ್ಷ. ರೋಮಲತಾ ಆದಮೇಲೆ ಒಂದು ಲೈನ್. ಧಾರ ಆದಮೇಲೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಬಂದಿದೆ. ಧಾರ. ತಾ ಸಮುನ್ನೇಯ ಮಧ್ಯಮ, ತಾ ಸಮುನ್ನೇಯ ಆದಮೇಲೆ ಒಂದು ಲೈನ್. ಮಧ್ಯಮ. ಇಲ್ಲಿ ಸಮುನ್ನೇಯ, ಇಲ್ಲಿ ನಕ್ಕೆ ಒತ್ತಕ್ಷರ ನ ಒತ್ತಕ್ಷರಣ ಬಂದಿದೆ. ಸಮುನ್ನೇಯ ಮಧ್ಯಮ. ಇಲ್ಲಿ ಮಹಾಪ್ರಾಣ ಧ ಮತ್ತು ಯ ಒತ್ತಕ್ಷರ ಇದೆ. ಮಧ್ಯಮ. ಸ್ತನ ಆದಮೇಲೆ ಒಂದು ಲೈನ್. ಸ್ತನ. ಭಾರ ಆದಮೇಲೆ ಒಂದು ಲೈನ್. ಇಲ್ಲಿ ಸಕ್ಕೆ ತ ಒತ್ತಕ್ಷರ, ಸ್ತನ. ಇಲ್ಲಿ ಮಹಾಪ್ರಾಣ ಬಂದಿದೆ. ಭಾರ, ಸ್ತನ, ಭಾರ. ದಲನ್ಮಧ್ಯ, ದಲನ್ಮಧ್ಯ ಆದಮೇಲೆ ಒಂದು ಲೈನ್. ನಕ್ಕೆ ಮ ಒತ್ತಕ್ಷರ ಮತ್ತು ಇಲ್ಲಿ ಮಹಾಪ್ರಾಣ ಇದೆ. ಇಲ್ಲಿ ಮಹಾಪ್ರಾಣ ಧಕ್ಕೆ ಯ ಒತ್ತಕ್ಷರ. ದಲನ್ಮಧ್ಯ ಪಟ್ಟ ಬಂಧವಲಿತ್ರಯ, ಪಟ್ಟ ಬಂಧ ಆದಮೇಲೆ ಒಂದು ಲೈನ್. ವಲಿತ್ರಯ ಆದಮೇಲೆ ಒಂದು ಲೈನ್. ಇಲ್ಲಿ ಟಕ್ಕೆ ಟ ಒತ್ತಕ್ಷರ, ಇಲ್ಲಿ ಅನುನಾಸಿಕ ಬಂದಿದೆ, ಅಂದರೆ ಅಮ್ ಹೇಳ್ತೇವಲ್ಲ, ಅದ ಮುಂದೆ ಒಂದು ಬಿಂದು ಬಂದರೆ ಅಮ್ ಹೇಳ್ತೇವೆ. ಬದ ಮುಂದೆ ಒಂದು ಬಿಂದು ಬಂದರೆ ಬಂ. ಬಂಧ ಪಟ್ಟಬಂಧ ವಲಿತ್ರಯ. ಇಲ್ಲಿ ತಕ್ಕೆ ರ ಒತ್ತಕ್ಷರ, ವಲಿತ್ರಯ. ಈಗ 2 ಟೈಮ್ಸ್ ರಿಪೀಟ್ ಮಾಡೋಣ, ನನ್ನ ಜೊತೆಗೆ ಹೇಳಿ. ಲಕ್ಷ ರೋಮಲತಾಧಾರ ತಾ ಸಮುನ್ನೇಯ ಮಧ್ಯಮ ಸ್ತನಭಾರಧಲನ್ಮಧ್ಯ ಪಟ್ಟಬಂಧ ವಲಿತ್ರಯ. ಇನ್ನೊಂದು ಸರಿ ನನ್ನ ಜೊತೆಗೆ ಹೇಳಿ. ಲಕ್ಷ ರೋಮಲತಾಧಾರ ತಾ ಸಮುನ್ನೇಯ ಮಧ್ಯಮ ಸ್ತನಭಾರಧಲನ್ಮಧ್ಯ ಪಟ್ಟಬಂಧ ವಲಿತ್ರಯ. ಈಗ ಅರ್ಥ ಆಯಿತು ಅಲ್ಲ? ಈಗ ದೊಡ್ಡ ಒಂದು ವರ್ಡ್ ಇದೆಯಲ್ಲ, ಅದನ್ನು ಹೇಗೆ ಬಿಡಿಸಿ ಪಾರಾಯಣವನ್ನು ಮಾಡಬೇಕು ಅಂತ ಈಗಾಗಲೇ ತಿಳ್ಕೊಂಡಿರಿದು 15ನೇ ನುಡಿಯನ್ನು. ಅದೇ ಥರ ಮುಂದಿನ ನುಡಿಯನ್ನು ನೋಡೋಣ. 16ನೇ ನುಡಿ ಒಂದು 2 ಟೈಮ್ಸ್ ನಾನು ರಿಪೀಟ್ ಮಾಡ್ತೇನೆ, ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕ್ಕೊಳ್ಳೋಣ. ಅರುಣ ಅರುಣ ಕೌಸುಂಭ ವಸ್ತ್ರಭಾಸ್ವತ್ಕಟೀತಟೀ ರತ್ನಕಿಂಕಿನಿಕಾರಮ್ಯ ರಶನಾದಾಮಭೂಷಿತ. ಇನ್ನೊಂದು ಸರಿ. ಅರುಣ ಅರುಣ ಕೌಸುಂಭ ವಸ್ತ್ರಭಾಸ್ವತ್ಕಟೀತಟೀ ರತ್ನಕಿಂಕಿನಿಕಾರಮ್ಯ ರಶನಾದಾಮಭೂಷಿತ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಅರುಣ ಅರುಣ ಆದಮೇಲೆ ಒಂದು ಲೈನ್, ಇಲ್ಲಿ ಮತ್ತೆ ಋಣ ಇದೆ ನೋಡಿ, ಋಣ ಅದನ್ನು ಹೇಗೆ ಓದಬೇಕು ಅಂದರೆ ಅರುಣ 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 ಅರುಣ, ಇಲ್ಲಿ ಅ ಬರ್ಕೊಂಡ್ಬಿಡಿ, ಇಲ್ಲೊಂದು ಲೈನ್ ಹಾಕೊಳ್ಳಿ. ಅರುಣ ಅರುಣ ಕೌಸುಂಭ ಆದಮೇಲೆ ಒಂದು ಲೈನ್, ಇಲ್ಲಿ ಸೂದ್ ಮುಂದೆ ಒಂದು ಬಿಂದು ಬಂದಿದೆ, ಸುಂಭ ಕೌಸುಂಭ ವಸ್ತ್ರ ಭಾಸ್ವತ್ ಕಟಿ ತಟಿ. ಇದನ್ನು ನೋಡಿ, ಇದನ್ನು ಹೇಗೆ ಬಿಡಿಸಿ ಓದಬೇಕು ಅಂತ ಹೇಳ್ತೇನೆ. ಇದು ಲೈನ್ಗಳನ್ನು ಹಾಕ್ಕೊಂಡ್ಬಿಡಿ. ವಸ್ತ್ರ ವಸ್ತ್ರ ಆದಮೇಲೆ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಸಕ್ಕೆ ತ ಮತ್ತು ರ ಒತ್ತಕ್ಷರ ಬಂದಿದೆ. ವಸ್ತ್ರ ವಸ್ತ್ರ ಭಾಸ್ವತ್ ಕಟಿ ತಟಿ. ಇಲ್ಲಿ ಭಾಸ್ವ ಆದಮೇಲೆ ಒಂದು ಲೈನ್ ಹಾಕೊಳ್ಳಿ, ಇಲ್ಲಿ ತ ಬರ್ಕೊಂಡ್ಬಿಡಿ, ಭಾಸ್ವತ್. ಇಲ್ಲಿ ತ ಇದೆಯಲ್ಲ, ಈ ತನೇ ಇಲ್ಲಿ ಬರ್ಕೊಳ್ಳಿ, ಇದನ್ನು ಕ್ಯಾನ್ಸಲ್ ಮಾಡ್ಕೊಂಬಿಡಿ, ಇಲ್ಲಿ ಕ ಬರ್ಕೊಂಡ್ಬಿಡಿ, ಕಟಿ ತಟಿ.
ಕಟಿ ತಟಿ. ಬೇಕಾದರೆ ಇಲ್ಲಿ ಇನ್ನೂ ಒಂದು ಲೈನ್ ಹಾಕೊಳ್ಳಿ, ಈಸಿ ಆಗ್ತದೆ ನಿಮಗೆ ಓದಲಿಕ್ಕೆ. ತಟಿ ದೀರ್ಘ ಬಂದಿದೆ, ಕಟಿ ತಟಿ, ಇಲ್ಲೆರಡು ಕಡೆನೂ ಕೂಡ ದೀರ್ಘ ಬಂದಿದೆ. ಭಾಸ್ವತ್ ಕಟಿ ತಟಿ. ರತ್ನ ಆದಮೇಲೆ ಒಂದು ಲೈನ್. ಇಲ್ಲಿ ತಕ್ಕೆ ನ ಒತ್ತಕ್ಷರ ಇದೆ, ರತ್ನ. ಕಿಂಕಿನಿ ಆದಮೇಲೆ ಒಂದು ಲೈನ್. ಇಲ್ಲಿ ಕೀದ ಮುಂದೆ ಒಂದು ಬಿಂದು ಬಂದಿದೆ, ಕಿಂಕಿನಿ ಕಿಂಕಿನಿ. ಕಾರಮ್ಯ ಆದಮೇಲೆ ಒಂದು ಲೈನ್. ಇಲ್ಲಿ ಮಕ್ಕೆ ಯ ಒತ್ತಕ್ಷರ ಇದೆ, ಕಾರಮ್ಯ. ರಶನಾದಾಮ ರಶನಾದಾಮ ಆದಮೇಲೆ ಒಂದು ಲೈನ್. ಭೂಷಿತ, ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ, ಭೂಷಿತ. ಇನ್ನು 2 ಟೈಮ್ಸ್ ರಿಪೀಟ್ ಮಾಡೋಣ, ನನ್ನ ಜೊತೆಗೆ ಹೇಳಿ. ಅರುಣ ಅರುಣ ಕೌಸುಂಭ ವಸ್ತ್ರಭಾಸ್ವತ್ ಕಟೀತಟಿ ರತ್ನ ಕಿಂಕಿನಿ ಕಾರಮ್ಯ ರಶನಾದಾಮ ಭೂಷಿತ. ಇನ್ನೊಂದ್ಸರಿ ಸ್ವಲ್ಪ ಫಾಸ್ಟಾಗಿ ಹೇಳಿ ಇವಾಗ. ಅರುಣ ಅರುಣ ಕೌಸುಂಭ ವಸ್ತ್ರಭಾಸ್ವತ್ ಕಟೀತಟಿ ರತ್ನ ಕಿಂಕಿನಿ ಕಾರಮ್ಯ ರಶನಾದಾಮ ಭೂಷಿತ. ಈಗ ಅರ್ಥ ಆಯಿತು ಅಲ್ಲ? ಈಸಿ ಆಯಿತು ನಿಮಗೆ. ಇದನ್ನು ಲೈನ್ಗಳನ್ನು ಹಾಕ್ಕೊಂಡಾಗ ಹೇಗೆ ಪಾರಾಯಣ ಮಾಡಬೇಕು ಅಂತ ಈಸಿ ಆಯಿತು ಅಲ್ಲ? ನುಡಿ 13ರಿಂದ 16ರವರೆಗೆ ಹೇಗೆ ಪಾರಾಯಣ ಮಾಡೋದು ಅಂತ ನಿಮಗೆ ಗೊತ್ತಾಯಿತು. ಈಗ ಮುಂದಿನ ಕ್ಲಾಸ್ನಲ್ಲಿ ನೆಕ್ಸ್ಟ್ 4 ನುಡಿಗಳನ್ನು ಹೇಗೆ ಪಾರಾಯಣ ಮಾಡೋದು ಅಂತ ತಿಳ್ಕೊಳ್ಳೋಣ.